ಇವತ್ತು ಕರ್ನಾಟಕದಿಂದ 5 ಕುಮ್ಕಿ ಆನೆಗಳನ್ನು ನಾವು ಆಂಧ್ರ ಪ್ರದೇಶಕ್ಕೆ ಹಸ್ತಾಂತರ ಮಾಡ್ತಾ ಇದ್ದೇವೆ. ಅಲ್ಲಿನ DCM Pawan Kalyan ಅವರು ಕರ್ನಾಟಕ ಬಂದಿದ್ದಾರೆ. ಅವರಿಗೆ ಇಲ್ಲಿ ವಿಧಾನಸೌಧ ಎದುರುಗಡೆ CM, DCM ಮತ್ತು ಫಾರೆಸ್ಟ್ ಮಿನಿಸ್ಟರ್ Eshwar B Khandre ಅವರು 5 ಕುಮ್ಕಿ ಆನೆಗಳನ್ನು ಹಸ್ತಾಂತರ ಮಾಡ್ತಾರೆ. ಅದರಲ್ಲಿ ಈ 5 ಆನೆಗಳ ಪೈಕಿ ಕೊಡಗಿನ ದುಬಾರೆಯ 3 ಆನೆಗಳು ಮತ್ತು ಶಿವಮೊಗ್ಗದ ಸಕ್ಕರೆಬೈಲಿನ 2 ಆನೆಗಳು ಸೇರಿವೆ. ಶಿವಮೊಗ್ಗದ ಅಂತಂದರೆ ಕೃಷ್ಣ ಮತ್ತು ಅಭಿಮನ್ಯು. ಕೃಷ್ಣಗೆ 16 ವರ್ಷ ಮತ್ತು ಅಭಿಮನ್ಯುಗೆ ಒಂದು 15 ವರ್ಷ. ಎರಡು ಕೂಡ ಒಂದು ಸ್ವಲ್ಪ ಯಂಗ್ ಇರುವಂಥ ಆನೆಗಳು, ಜೊತೆಗೆ ಯಾವುದೇ ಗಾಯದ ಗುರುತಿಲ್ಲ, ಏನೇನು ಸಮಸ್ಯೆ ಇಲ್ಲ, ತುಂಬ ಚೆನ್ನಾಗಿದ್ದಂಥ ಆನೆಗಳು. ಅವುಗಳನ್ನು ಹಸ್ತಾಂತರ ಮಾಡ್ತಾರೆ. ಅವರು ಒಳ್ಳೆ ರೀತಿಯಲ್ಲಿ ಸೆಲೆಕ್ಟ್ ಮಾಡಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂದರೆ ಅವೆರಡು ಆನೆಗಳನ್ನು ನೋಡಿದ ತಕ್ಷಣ ಖುಷಿ ಆಗಬೇಕು, ಅಷ್ಟು ಚೆನ್ನಾಗಿ ಮಾವುತರು ಮತ್ತು ಕಾವಾಡಿಗಳು ಅದನ್ನು ಮಾವುತರು ಅದನ್ನು ಸ್ವಲ್ಪ ಸಲಹಿದ್ರು. ದುಬಾರೆಯ ಆನೆಗಳಲ್ಲಿ ದೇವ 39, ರಂಜನ್ 25 ಮತ್ತು ಕರುಣ 32 ವರ್ಷದ ವಯಸ್ಸು. ಸೊ ಇವೆಲ್ಲ ಆನೆಗಳು ಕೂಡ ಆಂಧ್ರಕ್ಕೆ ಹೋಗ್ತಾ ಇದ್ದಾವೆ. ಜೊತೆಗೆ ಇಲ್ಲಿನ ಸ್ಟಾಫ್ಗಳು ಕೂಡ ಸುಮಾರು ಒಂದು ಡಜನ್ ಸ್ಟಾಫ್ಗಳು ಎರಡೂ ಕ್ಯಾಂಪ್ನಿಂದ ಹೋಗ್ತಾ ಇದ್ದಾರೆ. ಸಕ್ಕರೆಬೈಲಿಂದನೂ ಕೂಡ ಒಂದು 6 ಜನ ಏನೋ ಹೋಗ್ತಿದ್ದಾರೆ. ಒಂದು ತಿಂಗಳ ಕಾಲ ಅಲ್ಲಿದ್ದು ಆನೆಗಳನ್ನು ಸಂಭಾಳಿಸಿ ಆ ಆನೆಗಳನ್ನ ಅವ್ರ ಜೊತೆಗೆ ಚೆನ್ನಾಗಿ ಬೆರೆತ್ಕೊಂಡು ಇರುವ ಅಲ್ಲಿವರೆಗೆ ಅವ್ರು ಅಲ್ಲಿರ್ತಾರೆ ಅಂಥೇಳಿ ಮಾಹಿತಿ ಇದೆ. ಈಗ ಇಷ್ಟು ಆನೆಗಳ ಪೈಕಿಯಲ್ಲಿ ಶಿವಮೊಗ್ಗದ 2 ಆನೆಗಳಿಗೆ ವಿಪರೀತ ಸ್ಟ್ರೆಸ್ ಕೊಡಲಾಗಿದೆ. ಅದು ಅವುಗಳನ್ನ ಹಸ್ತಾಂತರ ಮಾಡುವ ಹಿಂದಿನ ದಿನದವರೆಗೂ ಕೂಡ ಅವುಗಳನ್ನು ನಡೆಸ್ಕೊಂಡಿರುವಂಥ ರೀತಿ ಅಲ್ಲಿನ ಅರಣ್ಯ ಇಲಾಖೆಯ ಸಿಬ್ಬಂದಿ ಸರಿ ಇಲ್ಲ ಅಂಥೇಳಿ ಪರಿಸರಾಸಕ್ತರು, ಅದರಲ್ಲೂ ಜೋಸೆಫ್ ಹೂವರ್ ಅಂತ ಒಂದು ಸ್ವಲ್ಪ ಹಿರಿಯ ಜರ್ನಲಿಸ್ಟ್ ಮತ್ತು ಆ್ಯಕ್ಟಿವಿಸ್ಟ್ ಅವರ ವಾದ ಏನು ಅಂತಂದರೆ, ಈ 2 ಆನೆಗಳು ಶಿವಮೊಗ್ಗದ್ದು ಯಾವುದು ಕೃಷ್ಣ ಮತ್ತು ಅಭಿಮನ್ಯು ಏನಿದೆ ಆ ಆನೆಗಳನ್ನು ಮೇ 5ನೇ ತಾರೀಕು ಅಫಿಷಿಯಲ್ ಆಗಿ ಲೆಟರ್ ಕೂಡ ಇದೆ. ದಾಂಡೇಲಿಯಲ್ಲಿರುವಂಥ ಕಾಳಿ ಏನು ಟೈಗರ್ ರಿಸರ್ವ್ ಇದೆ, ಅಲ್ಲಿ ಫನ್ಸೋಲಿ ಅಂಥೇಳಿ ಒಂದು ಕ್ಯಾಂಪು, ಅಲ್ಲಿಗೆ ಗೌರಿ ಅನ್ನುವ ಒಂದು ಮರಿ ಆನೆ, ಅದನ್ನು ವೀನಿಂಗ್ ಅಂತ ಕರೀತಾರೆ. ಅಂದರೆ ತಾಯಿಯಿಂದ ಸಪ್ರೇಟ್ ಮಾಡುವಂಥ ಒಂದು ಪ್ರಕ್ರಿಯೆ. ಅದಕ್ಕೆ ಈ 2 ಆನೆಗಳನ್ನು 4 ಸಿಬ್ಬಂದಿ, 2 ಮಾವುತರು, 2 ಕಾವಾಡಿಗಳು ಒಟ್ಟಿಗೆ ಮೇ 5ನೇ ತಾರೀಕು ಕಳಿಸಲಾಗುತ್ತೆ. ಅದಾಗಿ ಒಂದು 10 ದಿನಗಳ ನಂತರ ಆ ಸಿಬ್ಬಂದಿ ಏನೋ ಸಕ್ಕರೆಬೈಲಿಗೆ ಬರ್ತಾರೆ, ಆದರೆ ಅವೆರಡೂ ಆನೆಗಳು ಅಲ್ಲೇ ಉಳ್ಕೊಳ್ತವೆ. ನಮಗಿರೋ ಮಾಹಿತಿ ಪ್ರಕಾರ ಅಲ್ಲಿಗೆ ಅದನ್ನು ಬಿಡೋಕ್ಕೆ ಒಂದು ಏನೋ ತಯಾರಿ ನಡೆದಿತ್ತು ಅಂತ ಏನೋ ಹೇಳ್ತಾರೆ. ಅದು ನಮಗೆ ಗೊತ್ತಿಲ್ಲ, ಅದು ಅಷ್ಟು ಅಫಿಷಿಯಲ್ ಆಗಿ. ಆದರೆ ಯಾವಾಗ ಇದು ಯಾಕೋ ಒಂದು ಸ್ವಲ್ಪ ತರಾತುರಿಯಲ್ಲಿ ಈ ಥರ ಹಸ್ತಾಂತರ, ಆನೆ ಹಸ್ತಾಂತರ ದಿಢೀರನೇನೋ ಬಂದಂಗೆ ನಮಗೆ ಕಾಣಿಸ್ತಾ ಇದೆ. ಯಾಕೆಂದರೆ ಇದ್ದಕ್ಕಿದ್ದಂಗೆ ಅಲ್ಲಿರುವ ಆನೆಗಳನ್ನು ಸಕ್ಕರೆಬೈಲಿಗೆ ಪುನಃ ವಾಪಸ್ಸು ತರದೆ ಅಲ್ಲಿಂದನೇ ಮತ್ತೆ ಬೆಂಗಳೂರಿಗೆ ಕಳಿಸುವಂಥ ಒಂದು ಪ್ಲ್ಯಾನನ್ನು ಹಾಕ್ಕೊಂಡಿದ್ರು ಅಂತ ಕಾಣುತ್ತೆ. ಆದರೆ ಈ ಸಕ್ರೆಬೈಲಿನ ಆನೆಗಳು ದಾಂಡೇಲಿ ತಲುಪಿ ದಾಂಡೇಲಿಂದ ಮತ್ತೆ ವಾಪಸ್ ಸಕ್ರೆಬೈಲಿಗೆ ಬರೋ, ಅಂದರೆ ಹಸ್ತಾಂತರದ ಹಿಂದಿನ ದಿನದವರೆಗೂ ಕೂಡ ಈ ಆನೆಗಳನ್ನು ಅದರ ಆರೋಗ್ಯವನ್ನು ಮಾನಿಟರ್ ಮಾಡೋದಕ್ಕೆ ಯಾವುದೇ ಪಶು ವೈದ್ಯಾಧಿಕಾರಿಗಳು ಇರಲಿಲ್ಲ. ಅಂದರೆ ಪ್ರತಿಯೊಂದು ಆನೆ ಬಿಡಾರದಲ್ಲಿ ಮತ್ತು ಮೃಗಾಲಯಗಳಲ್ಲಿ ಒಂದು ಅಲ್ಲಿಗೆ ಇರುವಂಥ ಒಬ್ಬ ವೈದ್ಯರನ್ನು, ಪಶು ವೈದ್ಯರನ್ನು ಹೈರ್ ಮಾಡಿರ್ತಾರೆ. ಸೊ ಇಲ್ಲಿಗೆ ಶಿವಮೊಗ್ಗದ ಸಕ್ರೆಬೈಲಲ್ಲಿ ಸುಮಾರು 11 ವರ್ಷಗಳ ಕಾಲ ಅವಧಿ ಮೀರಿಯೂ ಇದ್ದಂಥ ಒಬ್ಬ ವೈದ್ಯರು ಹೋಗಲೇಬೇಕಾಯಿತು, ಹೋದರು. ಈಗಾಗಲೇ ಒಂದೂವರೆ ತಿಂಗಳು ಮೇಲಾಯಿತು. ಅಲ್ಲಿಗೆ ಶಿವಮೊಗ್ಗ ಜೂ, ಶಿವಮೊಗ್ಗ ಮೃಗಾಲಯ ಏನಿದೆ ಅಲ್ಲಿರುವಂಥ ಒಬ್ಬ ಒಳ್ಳೆ ಯಂಗಿರುವಂಥ ವೈದ್ಯರು ಮುರಳಿ ಮನೋಹರ್ ಅಂತೇಳಿ ಅವರನ್ನು ಸುಮ್ಮನೆ, ಅಂದರೆ ಯಾವುದೇ ಅಫಿಷಿಯಲ್ ಆಗಿ ಇರುವಂಥ ಕಾಗದ ಪತ್ರಗಳು ಇಲ್ಲ, ಯಾವುದೇ ಅಪಾಯಿಂಟ್ಮೆಂಟ್ ಇಲ್ಲ, ಏನೂ ಇಲ್ಲ, ಅವರನ್ನ ನೋಡ್ಕೊಳ್ಳೋಕೆ ಅಂತ ಬಿಟ್ಟಿದ್ರು. ಹಾಗಾಗಿ ಟೋಟಲ್ ಆಗಿ ಶಿವಮೊಗ್ಗದ ಸಕ್ರೆಬೈಲ್ ಕ್ಯಾಂಪಲ್ಲಿ ವೈದ್ಯಾಧಿಕಾರಿ ಇಲ್ಲ. ಹಾಗಾಗಿ ಅವರು ಯಾರನ್ನು ಕೂಡ ಆನೆಗಳ ಜೊತೆಗೆ ಕಳಿಸ್ಲಿಲ್ಲ ಅನ್ನೋದು. ಟೋಟಲ್ ಆಗಿ ಒಟ್ಟು ಆನೆಗಳ ಜೊತೆಗೆ ವೈದ್ಯಾಧಿಕಾರಿಗಳಿಲ್ಲ, ಅವರ ತಪಾಸಣೆ ಇಲ್ಲದನೆ ಆನೆಗಳನ್ನು ಆಚೆ ಈಚೆ ಕಳಿಸಲಾಗತ್ತೆ ಅನ್ನೋದು ಜೋಸೆಫ್ ಹೂವರ್ ಅವರ ಒಂದು ಸ್ವಲ್ಪ ಬೇಸರ ಆಗಿತ್ತು. ಅವುಗಳ ಬಗ್ಗೆ ಪ್ರಶ್ನೆಗಳನ್ನು ಎತ್ತಿದ ತಕ್ಷಣ ಆನೆಗಳು ಏಕಾಏಕಿ ಅವುಗಳನ್ನ ಸಕ್ರೆಬೈಲಿಗೆ ಕರೆತಂದು ಸಕ್ರೆಬೈಲಿಂದ ಮತ್ತೆ ಬೆಂಗಳೂರಿಗೆ ಹೋಗಿದ್ದಾವೆ. ಮಂಗಳವಾರ ಸಂಜೆ, ಅಂದರೆ ನಿನ್ನೆ ಸಂಜೆ ಅಲ್ಲಿಂದ ಇಲ್ಲಿಗೆ ಕರೆತರ್ತಾರೆ. 270 ಕಿಲೋಮೀಟರು. ಇಲ್ಲಿಂದ ಮತ್ತೆ ಬ್ಯಾಂಗ್ಳೂರಿಗೆ 350 ಕಿಲೋಮೀಟರು. ಅಲ್ಲಿಗೆ ಒಂದು 600 ಚಿಲ್ಲರೆ ಕಿಲೋಮೀಟರ್ಗಷ್ಟು ದೂರ ಈ ಆನೆಗಳು 24 ಗಂಟೆ ಒಳಗಡೆನೆ ಪ್ರಯಾಣ ಬೆಳೆಸಿವೆ. ಟೋಟಲಾಗಿ ಈಗ ಅಂದರೆ ಇವುಗಳಿಗೆಲ್ಲ ಅಧಿಕಾರಿಗಳು ಕೊಡೋ ಉತ್ತರ ಏನು ಅಂತಂದರೆ, ಒಂದು ಶಿವಮೊಗ್ಗ ಏನು ಸಕ್ರೆಬೈಲ್ ಕ್ಯಾಂಪಲ್ಲಿ ವೈದ್ಯಾಧಿಕಾರಿಗಳಿಲ್ಲ, ಅಂದರೆ ಅಪಾಯಿಂಟ್ ಆಗಿಲ್ಲ, ಇನ್ನು ಯಾರೂ ಕೂಡ ಅಧಿಕೃತವಾಗಿ ಇಲ್ಲ ಒಂದು. ಇನ್ನೊಂದು ಈ ಥರ ಟೇಮ್ಡ್ ಎಲಿಫೆಂಟ್ಸ್ ಏನಿದೆ, ಅಂದರೆ ಟ್ರೈನ್ ಮಾಡಿರುವಂಥ, ಟ್ರೈನಿಂಗ್ ಕೊಟ್ಟಿರುವಂಥ ಎಲಿಫೆಂಟ್ಸ್ ಇದೆ, ಅವುಗಳಿಗೆ ಸಾಮಾನ್ಯವಾಗಿ ಇದು ಆರೋಗ್ಯ ನೋಡ್ಕೊಳ್ಳೋಕ್ಕೆ ವೈದ್ಯಾಧಿಕಾರಿಗಳು ಬೇಕಾಗಿಲ್ಲ, ಬೇಡ ಅಂತೇಳಿ ಅದು ಇರ್ಬೋದು. ಸೊ ಈ ಥರ ಒಂದು ಉತ್ತರಗಳು ನಮಗೆ ಸಿಕ್ಕಿದೆ. ಒಟ್ಟಿನಲ್ಲಿ ಈಗ ಪರಿಸರ ಆಸಕ್ತರು ಸ್ವಲ್ಪ ಕೂಗಿದ್ರು ಅನ್ನೋ ಕಾರಣಕ್ಕಾಗಿ ಈಗ ಆನೆಗಳನ್ನು ಈ ಥರ ಸ್ಟ್ರೆಸ್ ಕೊಡಿಸಿ ಅವುಗಳನ್ನು ಕಳಿಸಲಾಗ್ತಿದೆ. Thank you.